ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ ನಿಮಗೆ. ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಈ ದಿನಾಂಕಗಳಲ್ಲಿ ಜನಿಸಿದ ಹೆಣ್ಣು ಮಕ್ಕಳಿಂದ ತಂದೆಗೆ, ಗಂಡನಿಗೆ ಭಾರೀ ಅದೃಷ್ಟ ಬರಲಿದೆ. ಕೆಲವು ದಿನಾಂಕಗಳನ್ನು ತುಂಬ ಶುಭಕರವೆಂದು ಪರಿಗಣಿಸಲಾಗಿದೆ. ಕೆಲವೊಂದು ದಿನಗಳಲ್ಲಿ ಜನಿಸಿದ ಹೆಣ್ಮಕ್ಕಳು ತಮ್ಮ ಸುತ್ತಲಿನವರಿಗೆ ಸಮೃದ್ಧಿ ಮತ್ತು ಸಂತೋಷವನ್ನು ತರುತ್ತಾರೆ. ಈ ದಿನಾಂಕಗಳಲ್ಲಿ ಜನಿಸಿದವರು ಕೆಲವು ಗುಣಲಕ್ಷಣಗಳನ್ನು ಹೊಂದಿರುತ್ತಾರೆ ಮತ್ತು ತುಂಬ ಅದೃಷ್ಟವಂತರು ಹಾಗೂ ತಮ್ಮವರಿಗೂ ಅವರು ಅದೃಷ್ಟವನ್ನು ತರುತ್ತಾರೆ. ಯಾವುದೇ ತಿಂಗಳ ಮೂರನೇ ತಾರೀಕು, ಏಳು, ಹನ್ನೊಂದು, ಇಪ್ಪತ್ತೊಂದು ಮತ್ತು ಇಪ್ಪತ್ತೊಂಬತ್ತರಂದು ಜನಿಸಿದವರು ನೈಸರ್ಗಿಕ ಮೋಡಿ ಮತ್ತು ಬುದ್ಧಿವಂತಿಕೆಯನ್ನು ಹೊಂದಿರುತ್ತಾರೆ. ಈ ಗುಣಗಳನ್ನು ಹೊಂದಿರುವವರು ತಮ್ಮ ಜೀವನವನ್ನು ಬೆಳಗಿಸುವುದಲ್ಲದೆ ಅದೃಷ್ಟವನ್ನು ತರುತ್ತಾರೆ. ವಿಶೇಷವಾಗಿ ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರು ತಂದೆ ಮತ್ತು ಗಂಡನಿಗೆ ಅದೃಷ್ಟವನ್ನು ತರುತ್ತಾರೆ. ವಿಶೇಷವಾಗಿ ತಂದೆಗೆ ಹೆಚ್ಚು ಅದೃಷ್ಟ. ಈ ದಿನಾಂಕಗಳಲ್ಲಿ ಹೆಣ್ಣು ಮಗು ಜನಿಸಿದರೆ ಅವರ ತಂದೆಯ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳಾಗುತ್ತವೆ. ವೃತ್ತಿ ಜೀವನದಲ್ಲಿ ಪ್ರಗತಿ ಮತ್ತು ಹಣಕಾಸಿನ ಸ್ಥಿತಿ ಹೆಚ್ಚಾಗುತ್ತದೆ. ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರನ್ನು ಮದುವೆಯಾಗುವ ಗಂಡನ ಜೀವನದಲ್ಲಿ ಅದೃಷ್ಟವನ್ನು ತರುತ್ತದೆ. ಪತಿಯ ಬೆಳವಣಿಗೆಯಲ್ಲಿ ಪ್ರಗತಿಯ ಬದಲಾವಣೆಗಳು ಆಗುತ್ತವೆ. ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ ಮೂರು ಸೃಜನಶೀಲತೆ, ಸಂವಹನವನ್ನು ಸೂಚಿಸುತ್ತದೆ. ಸಂಖ್ಯೆ ಏಳು ಜ್ಞಾನ, ಆಧ್ಯಾತ್ಮಿಕ ಮತ್ತು ಒಳನೋಟವನ್ನು ಒಳಗೊಂಡಿದೆ. ಸಂಖ್ಯೆಗಳು ಹನ್ನೊಂದು ಮತ್ತು ಇಪ್ಪತ್ತೊಂಬತ್ತು ಒಳನೋಟ ಮತ್ತು ನಾಯಕತ್ವಕ್ಕೆ ಸಂಬಂಧಿಸಿದೆ. ಸಂಖ್ಯೆ ಇಪ್ಪತ್ತೊಂದು ಹೆಚ್ಚಾಗಿ ಸಾಮರಸ್ಯದ ಅದೃಷ್ಟಕ್ಕೆ ಸಂಬಂಧಿಸಿದೆ. ಈ ದಿನಾಂಕಗಳಲ್ಲಿ ಜನಿಸಿದ ಹುಡುಗಿಯರು ತಮ್ಮ ಗುಣಲಕ್ಷಣಗಳೊಂದಿಗೆ ಮತ್ತು ಅವರ ಸುತ್ತಲಿನವರೊಂದಿಗೆ ಜನರನ್ನು ಪ್ರೇರೇಪಿಸುತ್ತಾರೆ.
ಅದೃಷ್ಟ ನಕ್ಷತ್ರಗಳಲ್ಲಿ ಜನಿಸಿದ ಹುಡುಗಿಯನ್ನು ಅವರ ಕುಟುಂಬಗಳಿಗೆ ಆಶೀರ್ವಾದವೆಂದು ಪರಿಗಣಿಸಲಾಗುತ್ತದೆ. ಸಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತಾರೆ. ಕೆಟ್ಟ ದೃಷ್ಟಿಗಳಿಂದ ಮನೆಯವರನ್ನು ರಕ್ಷಿಸುತ್ತಾರೆ ಎಂದು ನಂಬಲಾಗಿದೆ. ಯಶಸ್ವಿ ಪುರುಷರ ಹಿಂದೆ ಇಂತಹ ಅದೃಷ್ಟದ ಹೆಂಡತಿಯರು ಇರುತ್ತಾರೆ ಎಂದು ಹೇಳಲಾಗುತ್ತದೆ. ಈ ಮೇಲೆ ಹೇಳಿದಂತೆ ಈ ದಿನಾಂಕಗಳಲ್ಲಿ ಜನಿಸಿದವರು ಒಬ್ಬ ಮಗಳಾಗಿರಲಿ ಅಥವಾ ಹೆಂಡತಿಯಾಗಿರಲಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತಾರೆ. ಇವರಿಗೆ ಅದೃಷ್ಟವು ಒಟ್ಟಿಗೆ ಬರುತ್ತದೆ. ಸಂತೋಷದ ಜೀವನವನ್ನು ನಡೆಸುತ್ತಾರೆ. ದುಃಖಗಳಿಂದ ಹೊರಬರುತ್ತಾರೆ. ತಂದೆ ಅಥವಾ ಪತಿಯ ಮನೆಯಲ್ಲಿ ಯಾವಾಗಲೂ ನೆಮ್ಮದಿಯಾಗಿ ಜೀವನ ನಡೆಸುತ್ತಾರೆ.